ಯಮನ ತಾಯಿ ಯಮನ ತಾಯಿ ಸೌಜ್ಞಾದೇವಿ ಯಮನನ್ನ ಒಂದು ಸಲ ಕೇಳಿದ್ಲಂತೆ ಮಗನೇ ನಿನಗೆ ಯಾಕೆ ಬೇಕಿತ್ತು ಈ ಕೆಲಸ ಎಲ್ಲ ದೇವರಿಗೂ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾರೆ ಜನ ನಿನಗೆ ಪೂಜೆ ಮಾಡೋದಿಲ್ಲ ಕಾರಣ ನೀನು ಅವರ ಸಾವಿಗೆ ಕಾರಣ ಮೃತ್ಯು ನೀನು ಅಂತ ನಿನ ಕಂಡ್ರೆ ಭಯ ಜನಕ್ಕೆ ನೋಡು ಮಗನ ಕಳ್ಕಂಡ ತಾಯಿ ಕೋಳ ನಿನಗೆ ಶಾಪ ಹಾಕೋದಿಲ್ವೇನೋ ತಾಯಿ ಕಳ್ಕೊಂಡ್ ಮಕ್ಕಳು ಕಣ್ಣೀರು ಹಾಕೊಂಡು ನಿನಗೆ ಶಾಪ ಹಾಕೋದಿಲ್ವೇನೋ ತಂದೆ ಕಳ್ಕೊಂಡ ಮಕ್ಕಳು ನಿನಗೆ ಶಾಪ ಹಾಕೋದಿಲ್ವೇನೋ ಅದಕ್ಕೆ ಅಮ್ಮ ಹೇಳಂತೆ ಅಮ್ಮ ಸಾವಿಗೆ ಸಾವಿರ ಹೆಸರು ಏನಾಗಿತ್ತು ಚಂದ್ರೇಗೌಡರಿಗೆ ಅಂದರೆ ಕರೆಂಟ್ ಹೊಡೀತು ವಿದ್ಯುತ್ ಆಘಾತ ಆಯಿತು ಅಂತ ಹೇಳ್ಬೇಕು ಯಮ ಕರ್ಕೋದ ಅಂತ ಹೇಳಂಗಿಲ್ಲ ನೋಡ್ರಿ ನಾವು ಒಂದು ಕಾರಣ ಆ ಹುಡುಗನಿಗೇನಾಗಿತ್ರಿ ಚೆನ್ನಾಗೇ ಇದ್ನಲ್ಲ ಏ ಆ ಹುಡುಗ ಆಕ್ಸಿಡೆಂಟ್ ಹಾಕಿ ಸತ್ತೋಗ್ಬಿಟ ತುಂಬ ಒಳ್ಳೆ ಹುಡುಗ ಸಾರ್ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ಜನ್ಗೌಡರು ತುಂಬ ಒಳ್ಳೆಯವ್ರು ಸಾರ್ ಕರೆಂಟ್ ಸತ್ತೋಗ್ಬಿಟ್ರು ಸ್ವಲ್ಪ ಹೇಳ್ಕೊಳಕಾದ್ರೂ ಗೌರವ ಬೇಕು ಇನ್ ಕೆಲವು ಹುಡುಗರು ಸಾಯ್ತಾರೆ ಯಾವುದೋ ಜೂಜಾಟಕ್ಕೆ ವ್ಯಸನ ಮುಕ್ತರಾಗಿ ಅವರು ವ್ಯಸನಿಗಳಾಗಿ ತಂದೆ ತಾಯಿಗೂ ನೋವೆಲ್ಲ ಕೊಟ್ಟು ಬದುಕಿರೋ ತನಕ ಕಡೆಗೆ ಸಾವಿನ ಕಡೆ ಮುಖ ಮಾಡ್ತಾರೆ ಯಾವುದೋ ಒಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ತುಂಬ ಆತ್ಮೀಯರು ಅವ್ರ ಮಗ ಸತ್ತೋದ ಮಗ ಒಬ್ಬನೇ ಮಗ ಒಬ್ಬಳೇ ಮಗಳು ಎದೆ ಉದ್ದ ಬೆಳೆದ ಮಗ ಸತ್ತೋದ ಎಲ್ಲರೂ ಅಳ್ತಾ ಇದ್ರು ತುಂಬ ಅಳ್ತಿದ್ರು ಅವರಪ್ಪ ಮಾತ್ರ ಅಳ್ಳೇ ಇಲ್ಲ ಅವನು ಕಣ್ಣೀರು ಆಗ್ತಾನೆ ಇಲ್ಲ ಅವನು ನಾನು ಏನು ಇಷ್ಟೊಂದು ಧೈರ್ಯವಾಗ ಅವರೆಲ್ಲ ಅಂತ ಎಲ್ಲ ಆದ ಮೇಲೆ ಹಣ ಎಲ್ಲ ಕೊಟ್ಟರು ಮತ್ತು ಸಂಜೆಗೆ ಫೋನ್ ಮಾಡಿದರು ಚೆನ್ನಾಗಿ ಆಡಿದ್ರಿ ಉಮೇಶ್ ಅವರೇ ಚೆನ್ನಾಗಿ ಆಡಿದ್ರಿ ಏನೋ ನಮಗೂ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯ್ತು ಕಣಪ್ಪ ಅಂದರು ಇರಲಿ ಅಣ್ಣ ಪರವಾಗಿಲ್ಲ ಇರಲಿ ಮಗ ತೀರೋದ ಅಂತ ನೀವೇನು ಯೋಚನೆ ಮಾಡಬೇಡಿ ಅಂದೆ ಅದಕ್ಕೆ ಅವ್ರಂದ್ರು ಯೋಚನೆ ಏನಿಲ್ಲ ಬಿಡ್ರಿ ಅದೇನು ಯೋಚನೆ ನಾನು ಮಾಡ್ತಿಲ್ಲ ಸಾಯಿನ್ ಸತ್ತ ಒಂದೆರಡು ವರ್ಷ ಮೊದಲೇ ಸತ್ತೋಗಬೇಕಾಯ್ತು ಅಂದರು ಅಯ್ಯೋ ಎಂಥ ತಂದೆಯವನು ಮಗ ಸತ್ತೋಗೋವನೇ ಅಂದರೆ ಎರಡು ವರ್ಷ ಮೊದ್ಲೇ ಸಾಯ್ಬೇಕಿತ್ತು ಅಂತಾನಲ್ಲ ಅಂತ ಮನ್ಸು ಹೇಳ್ತಾ ಇದೆ ಆದ್ರೆ ಬಾಯ್ಬಿಟ್ಟು ಹೇಳಂಗಿಲ್ವಲ್ ನಾವು ಏನೇ ಹೆಂಗ ಅಂತ ಏನಂಗಿಲ್ಲ ನಾನು ಅನ್ಕಂಡು ಏನೋ ಕಾರಣ ಇರ್ತದೆ ಅಂತ ಏನ್ಕಪ್ಪ ಅಂದೆ ನನ್ನ ತಲೆ ತಗ್ಸುವಂಗ ಮಾಡ್ದ ಸಮಾಜದಲ್ಲಿ ಮಗ ಕುಡ್ದ ಯಾರೊನ್ಗೋ ಜಗಳ ಆಡ್ದ ಭಾರತ್ರ ಗಲಾಟೆ ಮಾಡ್ಕಂಡ ಸಾಲ ವಿಪರೀತ ಮಾಡ್ದ ಉಮೇಶ್ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಅವನಿಗೋಸ್ಕರ ನನ್ನ ಹೆಂಡ್ತಿ ಒಡವೆ ಎಲ್ಲ ಕ್ಲೋಸ್ ಆಯಿತು ನನ್ನ ಮಾನ ಎಲ್ಲ ಹೋಯ್ತು ಆಮೇಲೆ ಸತ್ತ ಅದಕ್ಕೆ ಮೊದಲೇ ಸತ್ತಿದ್ರೆ ಅಯ್ಯೋ ನನ್ನ ಮಗಳಿಗಾರ ಉಳ್ಕತಿತ್ತಲ್ ಭೂಮಿ ಏ ನನ್ನ ಮಗ ಸತ್ತ ಅಂತ ಹೇಳು ಖಾರ ಒಂದು ಗೌರವ ಇರ್ತಿದ್ ಕಣಯ ಆ ಸುಮ್ಮನೆ ಅಷ್ಟೇ ಸತ್ ಮೇಲೆ ಒಳ್ಳೇನು ಒಳ್ಳೇನು ಅಂತ ಎರಡು ವರ್ಷ ಇಡೀ ರಾತ್ರಿ ನಿದ್ದೆ ಮಾಡಿದ್ ನಾನು ನಿನ್ನೆನೆ ನಿದ್ದೆ ಮಾಡ್ದು ಮಹೇಶ್ ನಾನು ನಿನ್ನೆನೆ ಮಾಡಿದ್ದು ಪರವಾಗಿಲ್ಲ ಬಿಡು ಮಗಳವಳೆ ಮೊಮ್ಮಕ್ಕಳವ್ರೆ ಇರ್ತೀನಿ ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದಪ್ಪ ತಂದೆ ಮಾನ ಬೀದಿಲ್ ಕಳೆದು ತಾಯಿ ಗೌರವ ಕಳೆದು ಮಗನೇ ಮಗನೇ ಅಂತ ಸಾಕದ ಅಪ್ಪ ಅವನಿಗೆ ಇಡೀ ರಾತ್ರಿ ಇದ್ದು ಬರ್ದಂಗೆ ಮಾಡು ಮಕ್ಳು ಇಲ್ಲೇರು ಪ್ರಯೋಜನ ಏನು ಪ್ರಯೋಜನ ಇದ್ದು ಪ್ರಯೋಜನ ಆಗ್ತದ ಅವರು ಪುತ್ರ ಶೋಕಂ ನಿರಂತರಂ ಅಂತ ನೀನು ಹೇಳ್ತೀವಿ ಉಮೇಶ್ ಆದರೆ ಎರಡು ವರ್ಷದಿಂದ ನೋನ್ಬೋಸ್ನಿ ಪುತ್ರನಿಂದ ಶೋಕಂ ನನಗೆ ಪುತ್ರ ಶೋಕಂ ನಿರಂತರಮ್ ಅಲ್ಲ ಪುತ್ರನಿಂದ ಶೋಕ ನನಗೆ ಅಂದರು ಅವರು ನಿಜ ಮಾತು ಕಿರುಕುಳ ಕೊಡಬಾರ್ದು ಒಬ್ಬ ಹೊರ್ಗಡೆ ಶತ್ರುನ ಎದುರಿಸ್ಬೋದು ನಾವೆಲ್ಲ ಹೊರ್ಗಡೆ ಶತ್ರುನ ನಮ್ಮ ಮನೆ ಒಳಗೆ ಶತ್ರು ಆದರೆ ಬಹಳ ಕಷ್ಟ ದೇವ್ರ ಹತ್ರ ಬೇಡ್ಕೋಬೇಕು ನಾವು ಹೊರಗೆ ಎಷ್ಟು ಜನರ ಶತ್ರು ಕಣಪ್ಪ ಒಳಗೆ ಶತ್ರು ಉಂಟು ಮಾಡಬೇಡ ನಮಗೆ ಎತ್ತ ಮಗನೇ ಶತ್ರು ಆದ್ಮಲ್ಲ ಅಪ್ಪನ ಪಾಲಿಗೆ ಹೇಳ್ತಾ ಇದ್ರು ಅವರು ನನಗೆ ಬಿ ಪಿ ಇಲ್ಲ ಶುಗರ್ ಇಲ್ಲ ದೇವ್ರ ಆಧಾರ ಕೊಟ್ಟಿದ್ರೆ ಆಗೋದು ಮಾತ್ರ ನಂಗ್ ಗುಡ್ ಮಲಿಕತ್ತಿದ್ದೆ ಇಂಥ ಮಗನ ಕೊಟ್ಟ ಇಡೀ ರಾತ್ರಿ ಅವ್ನು ಬಂದು ಮಲಗ ಮಲಗುವ ತನಕ ನೆಮ್ಮದಿ ಇಲ್ಲ ಎಷ್ಟು ಜನ ನನ್ನ ಕೈ ತೋರಿಸ್ ನಗ್ತಾರೆ ಇಂಥವ್ರ ಅಪ್ಪ ಇವನು ಅಂದರು ಇವ್ರ ಮಗ ಇಂಥವನು ಅಂದರು ಕುಡಿದು ಬಿದ್ದೋದೋನ ಎಲ್ಲ ಮಲಗದ ಮೇಲೆ ಹೋಗಿ ಎತ್ಕೊ ಮಾನ ಹೋಗ್ತದೆ ಅಂತ ಹೆಮ್ಮಿಲ್ ತಿಥಿ ಮಾಡಿದೆ ಬಿಡು ಆಗ ಅನ್ಕೊಂಡೆ ನಿಜ ಅಲ್ವಾ ಮಕ್ಕಳು ತಂದೆ ಪಾಲಿಗೆ ಶತ್ರು ಆಗ್ಬಾರ್ದ್ರಿ ಚಂದ್ರೇಗೌಡರನ್ನ ತಿರ್ಕಂಡ್ರೆ ಯಾಕೆ ದುಃಖ ಆಗುತ್ತೆ ಗೊತ್ತಾ ಇಂಥ ಗುಣವಂತ ಯಾಕೆ ಬಿಡ್ಲಿಲ್ಲ ಭಗವಂತ ಒಳ್ಳೆ ಮನುಷ್ಯ ಅಲ್ವಾ ಚಂದ್ರಗೌಡ ಕೂಡ ಇರಬೇಕಿತ್ತಲ್ಲ ಚಂದ್ರಪ್ಪ ಇದು ಬೇಕಿತ್ತಲ್ಲ ನಮಗೆ ಅವ್ರು ಬೇಕಿತ್ತಲ್ಲ ಅನ್ಸುತ್ತೆ ಆದರೆ ಒಳ್ಳೆ ಮರಕ್ಕೆ ಕೊಡ್ಲಿ ತಾನೆ ಅದು ಹೇಳ್ತಾರೆ ಜವರಾಯ ಬಂದಾರೆ ಇಲ್ಲಿ ಬರಲಿಲ್ಲ ಅವ್ನು ಸುಮ್ಮನೆ ಬತ್ತಾನ ಅವನು ನಾವೆಲ್ಲರ ಮರ ಕಡಿಯಕ್ಕೆ ಹೋದ್ರೆ ಚೆನ್ನಾಗಿರೋ ಮರ ತಾನೇ ಕಡ್ಕೊಂಡ್ ಬರ್ತೀವಿ ಡೊಂಕ ಇದ್ರೆ ಅದು ಬೇಡ ಅದು ಏನು ಪ್ರಯೋಜನ ಇಲ್ಲ ಅಂತ ಬಿಡ್ತೀವಿ ಹಾಗೆ ನಮ್ಮ ಚಂದ್ರಣ್ಣ ಮರ ಅವರು ಬದುಕಿದ್ರು ಕಣ್ಣೀರು ಹಾಕಿದ್ರು ಬದುಕಿದ್ದಾಗ ಎಂತ ಒಳ್ಳೆ ಗುಣವಂತ ಅಂತ ಜನ ಪಟ್ರು ಅವ್ರು ಸತ್ತಾಗ ಇಡೀ ಜಡೆಹಳ್ಳಿ ಗ್ರಾಮ ಕಣ್ಣೀರ ಅದಕ್ಕೆ ಜನಪದ ಹೇಳ್ತಾರೆ

ಒಳ್ಳೆ ಒಳ್ಳೆ ಪರ ಮ ಒಳ್ಳೆ ಫಲ ಉಂಡೆ ಪರವ ಗಡಿ ಬಂದು ಚೌರಾಯ ಬಂದಾರೆ ಪರಿಗೈಲಿ ಬರಲ ೀರಿಂದು ಭಾರತ ಅಂತ ಗ್ರಾಮಕ್ಕೆ ಯಮ ಬಂದ ಚವರಾಯ ಯಮ ಸಾವು ಮೃತ್ಯುವನ್ನ ಜವರಾಯ ಅಂತ ಕರೆದ್ರು ಚವರಾಯ ಕಾಲಕ್ಕೆ ಒಡೆಯ ಕಾಲಾನುಕಾಲಕ್ಕೆ ಈ ಜಗತ್ತಿಗೆ ಸಾವು ಓತರೋನು ಅಂತ ಯಮ ಬಂದ ಒಬ್ಬ ಹೆಣ್ಮಗಳ ಆಯಸ್ಸು ಮುಗ್ದೋಗಿತ್ತು ಕರ್ದ ಹೆಣ್ಮವ್ವಾನ್ ಆಯಸ್ ಬಾ ಬಾತಾಯಿ ಹೋಗುವ ಸಾವು ನಿನಗೆ ಇವತ್ತು ಅಂದ ಅದಕ್ಕೆ ಹೆಣ್ಮಗಳನ್ಲಂತೆ ಎಲ್ಲಿಂದ ದಣಕ ಬಂದಿದ್ಯೋ ಏನೋ ಯಮಲೋಗ್ತಿಂದ ಬೂಲೋಗ್ ತನಕ ಬಂದಿದ್ಯಲ್ಲಪ್ಪ ಬಾ ಕುತ್ಕೋ ಆ ನೀರು ಕುಡಿ ಕುತ್ವಾ ನೀರ್ ಕುಡಿ ಅಂದ್ಲು Ad chiamantane Curi occhi a bambadillina Naturo occhi ಜವರ ಅಪ್ಪಾದ ಸಡಗಾರ ಮನೆ ಮುಂದೆ ಜಪವಾರ ಅಪಾದ ಸಡಗಾರ ಬರಲೋ ಜವನಾಯಿ ಚಂಗ ಬರಲೋ ಜವನಾಯ ಆ ಎಣ್ಣು ಮಾರ್ಗ ಹೇಳದ್ಲಂತೆ ನಾನು ಕರ್ಕಂಡು ಹೋಗಿ ಬಂದಿದೀಯ ನೀನು ಅಯ್ಯ ಬ್ಯಾಡಕನಪ್ಪ ಇನ್ನೊಂದ್ ಎರಡು ತಿಂಗಳು ಬಿಟ್ಕೊಂಡ್ ಬರೋಬರ್ತೀನಿ ಎಣ್ಣು అది అమ్మ కళద యాకేతింగ్ళు టైమ్ కేతీయల అంత సాయి సై కేతింగ్ళు బుడ్కర అంతు నేను ఒళే ఈ జగత్ నన్న యాకమ్మ నినే అోడు మన ముందే నె ముందే నోడదా చప్ర నోదా హంగాక్ర చప్ర హతీ కణప్ప నా మన దేవ్ మళ్ళకట్ట అబ్బా పురదమ్ అమ్మ ఉత్తూరు అమ్న హబ్బ మి నా ఆ హబ్బ మా జనెతారు ಹಬ್ಬ ಅಂತ ಎಂಟ್ರಿಗೆಲ್ಲ ಊಟಕ್ಕೆ ಹೋಗ್ಬಿಟ್ಟಿವಿ ಸಾವಿರಾರು ಜನ ಬರ್ತಾರೆ ನಾ ಸತ್ತಿ ಮನೀಕೊಬಿಟ್ರೆ ಹಬ್ಬ ನಿಂತೋಯ್ತದೆ ಕಣಪ್ಪ ಯಮ್ಮ ಜವರಾಯ ಹಬ್ಬ ನಿಂತೋಯ್ತದೆ ಅದಕ್ಕೆ ಹಬ್ಬ ಎಲ್ಲ ಆಗೋಲಿ ಆಮೇಲೆ ಅದಕ್ಕೆ ಅಮ್ಮ ಅಂತಾನೆ ಅಪ್ಪ ನೀನು ಮಾಡಬೇಕು ಅಂತ ಆಸೆ ಇಟ್ಕೊಂಡಿದೀಯೇ ಹೊರತು ಹಬ್ಬ ಮಾಡೋಕೇನು ನೀನು ಇರಬೇಕು ಅಂತೇನು ರೂಲ್ಸ್ ಇಲ್ಲ ಅಮ್ಮ ನೀನು ಇವತ್ತು ನನ್ನ ಜೊತೆಲಿ ಬಂದ್ಬಿಟ್ರೆ ಇವತ್ ಹನ್ನೊಂದ್ ದಿನಕ್ಕೆ ನಿನಗೆ ಹಬ್ಬ ಮಾಡ್ತಾರಲ್ವಾ ನಿಜ ತಾನೇ ಹಬ್ಬ ಮಾಡು ಚಲುವೆ ಹೀಗೆ ಮಾಡಿಗೆ ಐದಣದ ಮಾಡಿಗೆ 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 ಐದಣದ ಮಾಡಿಗೆ ನನ್ನ ಗಂಡನ ಬೀಟು ಹೆಂಗೆ ಬರಲು ನನ್ನ ಗಂಡನ ಬೀಟು ಹೆಂಗೆ ಬರಲು ಹೆಣ್ಮಗಳು ಹೇಳ್ತಾಳಂತೆ ಆಯ್ತು ಬುಡಪ್ಪ ನೀನ್ ಹೇಳ್ದೆ ಅಂದ್ಬಿಟ್ಟು ಹಬ್ಬ ನೀನೋ ಬಿಟ್ಟು ಬರ್ತೀನಿ ಹಬ್ಬ ಯಾರೋ ಮಾಡ್ಕತ್ತಾರೆ ಆದ್ರೆ ಅಪ್ಪ ನನ್ನ ಮನೆ ನೋಡಿ ಹೆಂಗದೆ ಐದು ಅಂಕಣ ಮಾಳಿಗೆ ಮನೆ ನಂದು ಈ ಮನೆಗೆ ನಾನೇ ಯಜಮಾನಿ ನನ್ನ ಗಂಡ ನನ್ನ ಕಂಡ್ರೆ ಜೀವನ ಬಿಟ್ಕತಾನೆ ನಾನು ಅಂದ್ರೆ ಅಷ್ಟೊಂದು ಪ್ರೀತಿ ಅವನಿಗೆ ನಾನು ಕರ್ಕೊಯ್ತೀನಿ ಅಂತ ನೀ ಬಂದಿದ್ಯಲ್ಲ ನಾ ಸತ್ಮನಿ ಬಿಟ್ರೆ ನನ್ನ ಗಂಡ ಹಬ್ಬದ ನನ್ನ ಗಂಡ ಎದೆ ಹುಡ್ಕ ಸತ್ತೋಯ್ತಾನೆ ನಾನು ಬರುದಿಲ್ಲ ಅಲ್ಲಿ ಅದಕ್ಕೆ ಅಮ್ಮ ಅಂದ ಯಾರು ಎದೆ ಹುಡ್ಕ ಸಾಯಿರೋ ನಿನ್ನ ಗಂಡ ನೀ ಸತ್ರಿಂದ ಮೂರು ತಿಂಗಳು ಒಂದು ಮದುವಾಗೋಕೆ ಕಾಲ್ ಕರ್ಕ ನಿಂತವನು ಅವನು ನಡಿ ಮೊದ್ಲು ಒಂದವನು ಅಂಥವನು ಒಂದಿಯಾ ಅಂತೋನೇ ಅವನು ಅಂತೋನೇ ಅವನು ನಿನ್ಮೇಲೆ ಮ್ಯಾಗಳ ಪ್ರೀತಿ ಅಷ್ಟೇ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾದ್ದು ಅಂತ ಇನ್ನೊಂದು ಮದುವೆ ಆಯ್ತಾನೆ ನಿನಗೆ ಗಂಡು ಮುನಿ ಅನಿವಾರ್ಯ ಅಲ್ಲ ಪತ್ತಿವಸ ಅಳ್ಬೋದು ಒಂದು ತಿಂಗಳು ಅಳ್ಬೋದು ಮತ್ತೊಸ ಜೀವನ ಅವ್ನು ಮಾಡ್ತಾನೆ ನಡಿಯಮ್ಮ ಅಂದ ಅದಕ್ಕ ಹೆಣ್ಣು ಮಗಳಿಗೆ ಹೇಳ್ತಾನಂತೆ ಜವರಾಯ ಏನಂತ ನಿನ್ನ ಗಂಡನಿಗೆ ತಕ್ಕಂತ

ಹೆಣ್ಮಗ ಹೇಳ್ತಾಳಂತೆ ಅಮ್ಮನಿಗೆ ಗಂಡೇನೋ ಇನ್ನೊಂದ್ ಮದ್ವೆ ಆಯ್ತಾನೆ ಅಪ್ಪನೇನೋ ಯಾರೋ ಬಂದ್ ಮಾಡ್ಕೊತಾರೆ ಆದ್ರೆ ಅಸ್ಕಂದ ಈಗ ನನ್ನ ಮಗನಿಗೆ ಒಂದ್ ವರ್ಷನೂ ತುಂಬಲಿಲ್ಲ ಅಂತ ಮಗ ಬಿಟ್ಬಿಟ್ ನನ್ ಸತ್ತೋಗು ಅಂತೀಯಲ್ಲೋ ಆ ನನ್ ಮಗ ನೋಡ್ಕೋರಪ್ಪ ಆ ಮಗಿಗ್ ದಿಕ್ಕೇನೋ ಅದಕ್ಕೆ ಯಮ್ಮ ಅಂತಾನಂತೆ ಅವಿಲ್ದ ಮಕ್ಕಳಿಗೆ ಊರೆಲ್ಲ ಹೂ ಹಾಕವ ತಾಯಿಲದ ಮಕ್ಕಳಿಗೆ ಊರೆಲ್ಲ ತಾಯ್ದೀರು ನೀನು ಬದುಕಿದ್ದು ನಿನ್ನ ಮಗ ಬೀದಿಲಿ ಬಿದ್ದು ಮಣ್ಣೊಳಗೆ ಒದ್ದಾಡ್ತಿದ್ರೆ ಅವ್ರು ಅವ್ ಬಂದು ಎತ್ಕಲ್ಲಿ ನೆಟ್ ಹೋಗ್ತಾರೆ ನೀನು ಬದುಕ್ತಾನೆ ನಿನ್ನ ಮಗ ಬೀದಿಲಿ ಬಿದ್ದಿದ್ರೆ ತಾಯಿಲ್ದ ಮಗ ಅಂತ ಊರಲ್ಲಿ ಯಾವ ತಾಯಾರ ಎತ್ಕೊಂಡು ಸಾಕ್ತಾಳೆ ಅವ್ನು ಬೆಳೆದ್ ದೊಡ್ಡವನ ಆಯ್ತಾನೆ ಸುಮ್ಮನಿದ್ದಾನ ಮದುವೆ ಆಗ್ತಾನೆ ಆ ಅದಕ್ಕೆ ನಿನ್ನ ಬಾಲಿಗೆ